ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ಗುರುನಾನಕ್ ಶಿಕ್ಷಣ ಸಂಸ್ಥೆ ವಿನೂತನ ಕಾರ್ಯಕ್ಕೆ ಮುಂದಾಗಿದ್ದು, ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತವಾಗಿ ಉಚಿತವಾಗಿ ಶಿಕ್ಷಣ ಸಂಸ್ಥೆ ವತಿಯಿಂದ ಉಚಿತವಾಗಿ ಸಸಿಗಳ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಸುಮಾರು 5000ಕ್ಕೂ ಅಧಿಕ ಸಸಿಗಳ ವಿತರಣೆಯ ಸಂಕಲ್ಪ ಹೊಂದಿದ್ದು, ಈ ಬೆನ್ನಲ್ಲೇ ಬೀದರ್ನ ಚಿದ್ರಿಯ ರಿಂಗ್ ರಸ್ತೆ ಬಳಿ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ರಸ್ತೆ ಬದಿಯ ಒಂದು ಅಂಗಡಿ ಮುಗ್ಗಟ್ಟುಗಳಿಗೆ ತೆರಳಿ ಸಸಿಗಳನ್ನು ವಿತರಣೆ ಮಾಡಿದರು. ರಸ್ತೆಯಲ್ಲಿ ಸಂಚರಿಸುವ ಪಾದಚಾರಿಗಳಿಗೆ ಸಸಿಗಳನ್ನು ನೀಡಿದರು. ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ, ಬೈಕ್ ಸವಾರರಿಗೆ, ಫೋರ್ ವೀಲರ್ ಸವಾರರಿಗೆ ಸಸಿಗಳನ್ನು ನೀಡಿ ಅವುಗಳ ಪೋಷಣೆ ಮಾಡುವುದಾಗಿ, ಬೆಳೆಸುವುದಾಗಿ ಮನವಿ ಮಾಡಿದರು. ಈ ಮೂಲಕ ಬೀದರ್ ಹಚ್ಚ ಹಸಿರೀಕರಣಕ್ಕೆ ಒಳ್ಳೆಯ ಒಂದು ಉತ್ತಮ ವಾತಾವರಣ ನಿರ್ಮಾಣಕ್ಕೆ ಕೈ ಜೋಡಿಸುವುದಾಗಿ ಮನವಿ ಮಾಡಿದರು ಹಾಗೂ ಎಲ್ಲರಲ್ಲಿ ಅರಿವು ಕೂಡ ಮೂಡಿಸಿದರು. ಈ ಕುರಿತಾಗಿ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮ್ಮ ಗುರುನಾನಕ್ ಸಮೂಹ ಸಂಸ್ಥೆಗಳ ವತಿಯಿಂದ ಸುಮಾರು 5000 ಸಸಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿವಸ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ವಿದ್ಯಾರ್ಥಿಗಳು, NSS ಸ್ವಯಂ ಸೇವಕರು, ನೌಬಾದ್ ಮತ್ತು ಬೀದರ್ ಜಿಲ್ಲೆಯ ಅಥವಾ ಬೀದರ್ ನಗರದ ಇತರ ಏರಿಯಾಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸ್ವಯಂ ಸೇವಕರು ವಿವಿಧ ಸಸಿಗಳನ್ನು ಜನಸಾಮಾನ್ಯರಲ್ಲಿ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಇದರೊಂದಿಗೆ ಪರಿಸರದ ಬಗ್ಗೆ ಜಾಗೃತಿ ಮತ್ತು ಗಿಡಗಳನ್ನು ಬೆಳೆಸುವುದರ ಬಗ್ಗೆ ಜಾಗೃತಿಯನ್ನು ನಮ್ಮ ಹುಡುಗರು ಇವತ್ತು ಮೂಡಿಸ್ತಾ ಇದ್ದಾರೆ. ಬೀದರ್ ಜನತೆಯಲ್ಲಿ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದಾರೆ. ಏನಂತಂದರೆ, ಆದಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ಗಿಡಗಳನ್ನು ಬೆಳೆಸಿ, ಹಸಿರುಕರಣದಿಂದಾಗಿ ಪರಿಸರ ಮಾಲಿನ್ಯವನ್ನು ಕಡಿಮೆಗೊಳಿಸುವಲ್ಲಿ ನೀವು ತಮ್ಮ ಯೋಗದಾನವನ್ನು ನೀವು ನೀಡಬೇಕು ಅಂತೇಳಿ ಇದರ ನಮ್ಮ ವಿದ್ಯಾರ್ಥಿಗಳ ವತಿಯಿಂದ ನಾವು ಇವತ್ತು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
Good afternoon, everyone. We are from engineering students, GND College, Bidar. We are distributing the plants to all the Bidar people and everyone.
Hindi.
Growing more trees, clean India, green India. Thank you.